ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to Patils recipes and designs channel.
S, ಇವತ್ತಿನ ವಿಡಿಯೋದಲ್ಲಿ ನಾನು ಪಫನ್ನು ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಪಫ್ ಸ್ಟಿಚಸ್ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ.
ಈಗಾಗಲೇ ನಾನು ಸಾಕಷ್ಟು ಡಿಸೈನ್ಗಳನ್ನು ಶೇರ್ ಮಾಡಿದ್ದೀನಿ. ಹಾಗೆ ಬೇಸಿಕ್ ಸ್ಟಿಚಸನ್ನು ತುಂಬ ಜನರು ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಹಾಕುವಂಥ ಡಿಸೈನ್ದು ಬೇಸಿಕ್ ಸ್ಟಿಚಸನ್ನು ಶೇರ್ ಮಾಡ್ತಾ ಇದ್ದೀನಿ.
ಇವತ್ತಿನ ವಿಡಿಯೋದಲ್ಲಿ ಪಫ್ ಸ್ಟಿಚಸನ್ನು ಹೇಗೆ ಹಾಕೋದು ಅಂತ ನೋಡೋಣ. ಇದು ಬೇಸಿಕ್ ಸ್ಟಿಚ್ ಆಗಿದೆ. ಸೊ ನೆಕ್ಸ್ಟ್ ಹಾಕುವಂಥ ತೋರಣ ವಿಡಿಯೋದ ವಿ ತೋರಣ ವಿಡಿಯೋಕ್ಕೆ ಈ ಒಂದು ಸ್ಟಿಚಸ್ ಬೇಕೇ ಬೇಕು. ಹಾಗಾಗಿ ನೀವು ಬೇಸಿಕ್ ಸ್ಟಿಚಸನ್ನು ಕಲಿತ್ರೆ ಆರಾಮಾಗಿ ನೀವು ಡಿಸೈನನ್ನು ಬೇಕಾದ ರೀತಿಯಲ್ಲಿ ಹಾಕ್ಕೊಳ್ಬೋದು. ಸೊ ಫಸ್ಟ್ ಇಲ್ಲೊಂದು ನಾಟ್ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಬೇಸಿಕಲಿ ನೀವು ಸ್ಟಿಚಸ್ ಆದರೂ chain ಸ್ಟಿಚಸ್ ಆದರೂ ಹಾಕ್ಕೊಳ್ಬೋದು, ಅಥವಾ ನಾರ್ಮಲ್ ಸರ್ಕಲ್ ಆದರೂ ಹಾಕ್ಕೊಳ್ಬೋದು, ಯಾವ ರೀತಿ ಆದರೂ ಹಾಕ್ಕೊಳ್ಬೋದು. ಸೊ ಬೇಸಿಕ್ ಸ್ಟಿಚಸಲ್ಲಿ ಹೇಳ್ಕೊಡ್ಬೇಕಂತಂದರೆ ಸೊ ಇಲ್ಲಿ ಚೈನ್ಸನ್ನು ಹಾಕಿದ್ದೀನಿ. ಚೈನ್ಸನ್ನು ಹಾಕ್ಕೊಂಡು ನೆಕ್ಸ್ಟ್ ಪಫನ್ನು ಹೇಗೆ ಹಾಕೋದು ಅಂತ ನೋಡೋಣ. ಸೊ ಈ ರೀತಿ ತಗೊಂಡು ಉಲನ್ ತಗೊಂಡು ಯಾವುದಾದ್ರೂ ಒಂದು ಸ್ಟಿಚ್ ಮೇಲೆ, ಸೊ ನಾವು ಹಾಕುವಂಥ ಡಿಸೈನ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಸೊ ಇವಾಗ ಪಫ್ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಸಾರಿ ತಗೊಂಡಿದ್ದೀನಿ ಉಲನ್, ಸೇಮ್ ಸ್ಟಿಚ್ಚಲ್ಲೇ ಸೆಕೆಂಡ್ ಟೈಮ್, ಸೇಮ್ ಸ್ಟಿಚ್ಚಲ್ಲೇ third time, fourth time, fifth time. So ಐದು ಸಾರಿ ಸೇಮ್ ಸ್ಟಿಚ್ಚಸಲ್ಲಿನೇ ನಾನು ಈ ರೀತಿ ಉಲನ್ ತಗೊಂಡು ಒಂದು ಲಾಕ್ ಹಾಕ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು, ಇದೇ ಪಫ್ ತುಂಬ ಈಸಿ ಆಗಿದೆ. ಸೊ ಮತ್ತೆ ನೆಕ್ಸ್ಟಲ್ಲಿ ಮತ್ತೆ ಹಾಕೋದು ತೋರಿಸ್ತೀನಿ. ಮತ್ತು ಈ ರೀತಿ ನಾವು ಡಬಲ್ ಕ್ರೋಶ ತಗೊಂಡು ಒಂದು chain ಮೇಲೆ one one time, two time, three time, four time, five. So ಐದು ಸಾರಿ ಇದನ್ನು ತಗೊಂಡು ಹೀಗೆ ಲಾಕ್ ಹಾಕ್ಕೊಳ್ಬೇಕು. ಲಾಕ್ ಹಾಕ್ಕೊಂಡ್ರೆ ಇದು ಒಂದು ಪಫ್ ಮುಗೀತು. ಸೊ ಈ ರೀತಿಯಾಗಿ ಪಫ್ ಹಾಕೋದು. ಒಂದು ಸಾರಿ ಡಬಲ್ ಕ್ರೋಶಾಗಿ ತೊಗೊಳ್ತೀವಲ್ಲ, ಆ ರೀತಿ ಉಲನ್ ತಗೊಂಡು ಸೊ ಯಾವುದಾದ್ರೂ ಒಂದು ಹೋಲ್ನಲ್ಲಿ ಈ ರೀತಿಯಾಗಿ ಉಲನ್ ಎಳ್ಕೊಳ್ಬೇಕು. ಸೊ ಉಲನ್ನನ್ನು ಈ ರೀತಿ ಈ ಈ ಒಂದು ಬೆರಳಿನಿಂದ ಈ ರೀತಿ ಹಿಂದಕ್ಕೆ ಮಾಡ್ಕೊಳ್ಬೇಕು. ಮತ್ತೆ ಒಂದು ಸಾರಿ ಇದನ್ನು ಸುತ್ತಕೊಂಡು ಹೀಗೆ ಮತ್ತೆ ಉಲ್ಲನ್ ತಗೊಳ್ಬೇಕು ಈ ರೀತಿ. ಮತ್ತೆ ಉಲ್ಲನನ್ನು ಈ ಒಂದು ಬೆರಳಿನಿಂದ ಹಿಂದಕ್ಕೆ ತಗೊಳ್ಬೇಕು, ಅಂದರೆ ಸರಿಯಾಗಿ ಪಫ್ ಬರುತ್ತೆ. ಸೊ ನೆಕ್ಸ್ಟ್ ಮತ್ತೆ ಒಂದು ಸಾರಿ ಉಲ್ಲನ್ ಹೊರಗೆ ಎಳ್ಕೊಳ್ತೀನಿ. ಸೊ ನಾಲ್ಕು ಸಾರಿ ಆಯಿತು. ಈ ರೀತಿಯಾಗಿ ಇದನ್ನು ಈ ಬಟ್ಟೆಯಿಂದ ಹೊರಗಡೆ ಹಿಂದಕ್ಕೆ ಎಳ್ಕೊಂಡು ಮತ್ತೆ ಒಂದು ಸಾರಿ ಉಲ್ಲನ್ ತಗೊಳ್ತೀನಿ. ಸೊ ಈ ರೀತಿ ಇವಾಗ ಇದನ್ನು ಲಾಕ್ ಹಾಕೋತೀನಿ. ಸೊ ಈ ರೀತಿಯಾಗಿ ಪಫ್ ಹಾಕೋದು. ಸೊ ಪಫ್ ಹಾಕುವಂಥ ಡಿಸೈನ್ ಈ ರೀತಿಯಾಗಿದೆ. ಇದು ಸಿಂಪಲ್ಲಾಗಿ ಬೇಸಿಕ್ ಸ್ಟಿಚಸ್. ಸೊ ನಿಮಗೆ ಬೇಸಿಕ್ಕಾಗಿ ಇದನ್ನು ನೀವು ಕಲಿಬೇಕು. ಕಲಿತ್ರೇ ನೀವು ಯಾವ ಬೇಕಾದಂಥ ಡಿಸೈನನ್ನು ಹಾಕ್ಕೊಳ್ಬೋದು. ಒಂದು ಎಕ್ಸಾಂಪಲ್ಗೆ ತೋರಿಸ್ತೀನಿ ನೋಡಿ. ಇದು ಫುಲ್ ಪಫ್ ಹಾಕಿದ್ದೀನಿ. ಯಾವ ರೀತಿ ಅಂತ ಈಗ ತೋರಿಸಿದ್ದೀನಲ್ಲ ಪಫ್, ಅದೇ ರೀತಿಯಾಗಿ ಹಾಕ್ಕೊಂಡ್ರೆ ಈ ರೀತಿಯಾಗಿ ಚಂದ ಸುಂದರವಾಗಿ ಒಂದು ಫ್ಲವರನ್ನು ಮಾಡ್ಕೊಳ್ಬೋದು. ಸೊ ನನ್ನ ಅಪ್ಕಮಿಂಗ್ ಬಾಗಿಲು ತೋರಣದ ವಿಡಿಯೋ ಇದು ರಿಲೇಟೆಡ್ ಆಗಿರುತ್ತೆ. ಹಾಗಾಗಿ ನೀವು ಬೇಸಿಕ್ ಸ್ಟಿಚಸ್ ಪಫನ್ನು ಕಲ್ತ್ಕೊಳ್ಳಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತೊಂದು ಸುಂದರವಾದ ತೋರಣದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.